ಕೇಂದ್ರ ಸಚಿವರು ಆದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ತುಂಬ ದಿವಸದ ಮೇಲೆ ನಾವೆಲ್ಲರೂ ಕೂಡ ಒಂದು ಸಭೆಯನ್ನು ಸೇರಿ ಪಕ್ಷದ ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಹಲವಾರು ಮುಖಂಡರುಗಳೆಲ್ಲ ಸೇರಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಲಾಯಿತು. ಸುದೀರ್ಘವಾಗಿ ಚರ್ಚೆ ಆಗಿದ್ರಿಂದ ಇವತ್ತು ಎಲ್ಲ ವಿಷಯಗಳು ಕೂಡ ಒಂದು ಫ್ರೂಟ್ಫುಲ್ ಆಗಿ ಡಿಸ್ಕಷನ್ ಆಯಿತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಏನು ಮುಂಬರ್ತಕ್ಕಂಥ ವಿಧಾನ ಪರಿಷತ್ ಚುನಾವಣೆ ಏನಿದೆ, ಏನು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗಳಿಗಿರ್ಬೋದು, ಅದಕ್ಕೆ ನಾವೆಲ್ಲರೂ ಕೂಡ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಅದಕ್ಕೆ ನಾವು ಅಭ್ಯರ್ಥಿಗಳನ್ನ ಹಾಕೋದಕ್ಕೆ ಹೇಗೆ ಅಂತಕ್ಕಂಥದ್ದಕ್ಕೂ ಕೂಡ ಒಂದು ಕಮಿಟಿ ಭೋಜೇಗೌಡರು ಮತ್ತು ಇವು ನಮ್ಮ ವಿವೇಕಾನಂದ ಅವರು, ಮಂಜೇಗೌಡರು ಮತ್ತು ಶಿವಶಂಕರ್ ಇವರೆಲ್ಲರನ್ನು ಸೇರಿ ಒಂದು ಸಮಿತಿಯನ್ನು ಕೂಡ ಮಾಡಲಾಯಿತು. ನಂತರ ಗ್ರೇಟರ್ ಬೆಂಗಳೂರದು ಕೂಡ ಯಾವಾಗೇ ಚುನಾವಣೆ ಬಂದರೂ ಕೂಡ ನಮ್ಮ ಪಕ್ಷದಿಂದ ಎದುರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇದು ಹೊಂದಾಣಿಕೆ ಯಾವಾಗ ಕೂತ್ಕೊಂಡು ವರಿಷ್ಠರುಗಳು ಏನು ತೀರ್ಮಾನ ತಗೊಳ್ಳಿ, ನಾವು ಸಂಘಟನೆ ಪಕ್ಷದ ವತಿಯಿಂದ ಮಾಡ್ತಾ ಹೋಗೋಣ, ಅದನ್ನ ನಾವು ಕುಂಠಿತ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸಂಘಟನೆ ಮಾಡಲಿಕ್ಕೆ ಇವತ್ತು ನಾವು ಏನು ಜವರಾಯಗೌಡರು, ಶರವಣ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಕುಪೇಂದ್ರ ರೆಡ್ಡಿ ಅವರ ಒಂದು ಮುಂದಾಳತ್ವದಲ್ಲಿ ಇವತ್ತು ಎಲ್ಲ ಗ್ರೇಟರ್ ಬೆಂಗಳೂರು 5 ಭಾಗದಲ್ಲೂ ಕೂಡ ಸಮಿತಿಗಳನ್ನ ರಚನೆ ಮಾಡಿ ಅಲ್ಲಿ ನಮ್ಮ ಕಾರ್ಯಕರ್ತರನ್ನೆಲ್ಲರನ್ನು ಕೂಡ ಸಂಘಟನೆ ಮಾಡಿ ಇವತ್ತು ಚುನಾವಣೆಗೆ ಸಜ್ಜಾಗೋದಕ್ಕೂ ಕೂಡ ಇವತ್ತು ಚರ್ಚೆ ಆಯಿತು. ನಂತರ ಕೋರ್ ಕಮಿಟಿದು ಕೂಡ ಚರ್ಚೆ ಆಗಿ ಕೋರ್ ಕಮಿಟಿ ಚೆನ್ನಾಗಿ ನಡೀತಾ ಇತ್ತು. ಎಲ್ಲೋ ಒಂದು ಕಡೆ ಅಧ್ಯಕ್ಷರು ಮತ್ತೆ ಒಂದು ಸ್ವಲ್ಪ ಮಾತಿನ ಇದರಲ್ಲಿ ಅದು ವಿಳಂಬ ಆಗಿದೆ. ಇದನ್ನ ಮತ್ತೆ ಪುನರ್ರಚನೆ ಕ್ಲೀನಾಗಿ ಮಾಡಿ ಇನ್ನು ಅದನ್ನ ಸದೃಢವಾಗಿ ಕೋರ್ ಕಮಿಟಿ ರಚನೆ ಆಗಬೇಕು ಅಂತಕ್ಕಂಥದ್ದು
ಹೊಸ ಕೋರ್ ಕಮಿಟಿ ರಚನೆ ಮಾಡ್ತಾರೆ ಸರ್, GT ದೇವೇಗೌಡರನ್ನ ಬಿಟ್ಟು.
ಆ ಕಮಿಟಿನಲ್ಲೇ ಅದನ್ನ ಪುನರ್ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಆ ರಾಜ್ಯಾಧ್ಯಕ್ಷರಿಗೂ ರಾಷ್ಟ್ರಾಧ್ಯಕ್ಷರಿಗೂ ಅದನ್ನ ವಹಿಸ್ಕೊಡ್ಲಾಗಿದೆ. ಅದನ್ನ ಸನ್ಮಾನ್ಯ ಕುಮಾರಸ್ವಾಮಿ ಅವರು ದೀಪಾವಳಿ ಹಬ್ಬ ಆದ ನಂತರ ಅದನ್ನ ತೀರ್ಮಾನಗಳನ್ನ ತಗೊಳ್ಳಿಕ್ಕೆ ಒಂದು ತೀರ್ಮಾನ ಮಾಡಿದ್ದಾರೆ. ಮತ್ತೆ ರಾಷ್ಟ್ರೀಯ ಒಂದು ಪಕ್ಷದ ಇದನ್ನ ಸಭೆನ ಇಲ್ಲಿ ನವೆಂಬರ್ ಅಲ್ಲಿ ಮಾಡ್ಲಿಕ್ಕೂ ಕೂಡ ಒಂದು ತೀರ್ಮಾನ ಆಗಿದೆ. ಎಲ್ಲ ರಾಜ್ಯಗಳನ್ನು ಎಲ್ಲ ಅಲ್ಲಿರ್ತಕ್ಕಂಥ ಪಕ್ಷದ ಅಧ್ಯಕ್ಷಗಳನ್ನ ಎಲ್ಲರನ್ನು ಪದಾಧಿಕಾರಿಗಳನ್ನ JDS ಪೂರ್ಣ.
jds 25 ವರ್ಷ
ಅದಾದ್ಮೇಲೆ ನವೆಂಬರ್ 22ನೇ ತಾರೀಕು ನಮ್ಮ ಪಕ್ಷ ಅಸ್ತಿತ್ವಕ್ಕೆ ಬಂದು 25 ವರ್ಷ ಆಗ್ತದೆ. ಬೆಳ್ಳಿ ಮಹೋತ್ಸವ ಆಚರಣೆನೂ ಕೂಡ ಮಾಡಲಿಕ್ಕೆ ಇದೆಲ್ಲದೂ ಕೂಡ ಚರ್ಚೆ ಆಗಿದೆ. ಖಂಡಿತ ಇದನ್ನ ಒಂದು ಸ್ಥಳ ಎಲ್ಲ ನಿಗದಿ ಮಾಡಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಕೂಡ ಚರ್ಚೆ ಆಯಿತು. ಇಷ್ಟೆಲ್ಲ ಕಾರ್ಯಕ್ರಮಗಳು ಪಕ್ಷದ ಸಂಘಟನೆ ಮತ್ತೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಕೂಡ ಏನು ಜನಗಳಲ್ಲಿ ಹಲವಾರು ರೀತಿ ವ್ಯಾಖ್ಯಾನಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಹಲವಾರು ಸಾರ್ವಜನಿಕರಲ್ಲಿ ಒಂಥರ ಕುತೂಹಲನೂ ಕೂಡ ಇತ್ತು. ಅವರು ಒಂದೇ ಸಲ ತೆಳ್ಳಗಾಗಿದ್ರಿಂದ ಅವ್ರ ಬಗ್ಗೆ ಏನೇನೋ ಹಬ್ಬಿಸ್ಕೊಂಡು ಬರೋಂಥ ಕೆಲಸನ ಆಗಿತ್ತು. ಖಂಡಿತ ಆ ಥರ ಏನಿಲ್ಲ. ಅವರು ಇವತ್ತು ಸದೃಢವಾಗಿದ್ದಾರೆ. ಒಂದು ಇನ್ಫೆಕ್ಷನ್ ಆಗಿದ್ರಿಂದ ಅವರು ಆ ಥರ ಸ್ವಲ್ಪ ಬಳಲ್ಬೇಕಾಯ್ತು. ಈಗ ಅವರು ಚೇತರಿಸ್ಕೊಂಡು ಇವತ್ತು ಮರಳಿ ಮತ್ತೆ ಎಲ್ಲ ಸಂಘಟನೆಗೆ ಮತ್ತೆ ರಾಜ್ಯ ದೇಶದ ಒಂದು ಎಲ್ಲ ರೀತಿಯ ಸಮಗ್ರ ಅಭಿವೃದ್ಧಿಗೆ ಅವರು ಒತ್ತನ್ನು ಕೊಡಲಿಕ್ಕೆ ಇನ್ನೇನು ಕೆಲವೇ ಇನ್ನೊಂದು 15 ದಿವಸದಲ್ಲಿ ಅವರು ಹೊರಗೆ ಬಂದು ಎಲ್ಲ ಭಾಗದಲ್ಲೂ ಕೂಡ ಇವತ್ತು ಅವರು ಪ್ರವಾಸನ ಮಾಡಿ ಸಂಘಟನೆಗೆ ಮುಂದಾಗ್ತಾರೆ. ಅದ್ರ ಬಗ್ಗೆ ಯಾರಿಗೂ ಕೂಡ ಕಾರ್ಯಕರ್ತರಿಗೆ ಆತಂಕ ಬೇಡ. ಅವರ ಆರೋಗ್ಯ ಚೇತರಿಸ್ಕೊಂಡು ತುಂಬ ಚೆನ್ನಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ತಮ್ಮೆಲ್ಲರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ನಿಮ್ಮ ಶಾಸಕರು ಕೋರ್ಟ್ಗೆ ಹೋಗಿದ್ರು ಅನುದಾನದ ವಿಚಾರವಾಗಿ, ಇದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತು?
ಅದನ್ನು ಚರ್ಚೆ ಆಯ್ತು. ಈಗ ಹಿಂದೆ ನಮ್ಮ ಪಕ್ಷದಲ್ಲಿದ್ದಾಗ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ನಮಗೂ ಜೊತೆನಲ್ಲಿ ವಿರೋಧ ಪಕ್ಷದವ್ರಿಗೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅನುದಾನ ಕೊಟ್ಟಂತಿದ್ದಿದೆ. ಇದನ್ನ ಅವರು ತಾರತಮ್ಯ ಮಾಡಬಾರ್ದು. ಯಾಕೆಂದ್ರೆ 224 ಕ್ಷೇತ್ರನೂ ಕೂಡ ಒಂದೇ ಅಂತಕ್ಕಂಥ ಭಾವನೆ ಇಟ್ಕೋಬೇಕು. ಇವತ್ತು ನಾವೆಲ್ಲರೂ ಕೂಡ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಶಾಸಕರಾಗಿ ಬಂದಾಗ ನಿಷ್ಪಕ್ಷಪಾತವಾಗಿ ಮಾಡ್ತೇವೆ ಕೆಲಸ ಅಂತ ಹೇಳ್ತೀವಿ. ಮುಖ್ಯಮಂತ್ರಿಗಳು ಅದನ್ನ ನೇರವಾಗಿ ಒಪ್ಕೋತಾ ಇದಾರಲ್ಲ, ಇಲ್ಲ ಹೌದು ಅವ್ರು ಹಂಗ್ ಮಾಡಿದ್ರು ಅಂತ ಹೇಳೋದು ಎಷ್ಟು ಸರಿ?
ಅದೇ ಹೋರಾಟ ಏನಾದ್ರು,
ಆ ಥರ ಆಗ್ಬಾರ್ದು. ಇದು ಖಂಡಿತ ಎಲ್ಲ 224 ಕ್ಷೇತ್ರಕ್ಕೂ ಕೂಡ ಸಮಾನವಾದಂಥ ಅಭಿವೃದ್ಧಿ ಆಗಬೇಕು. ಖಂಡಿತ ಆ ರೀತಿಯಲ್ಲಿ ಮನಸ್ಥಿತಿ ಸರ್ಕಾರಗಳು ಹೊಂದಬೇಕು ಅನ್ನೋದನ್ನ ನಾನು ಒತ್ತಾಯ ಮಾಡ್ತೇನೆ.
ಅಲ್ಲ, ಹೋರಾಟದ ಬಗ್ಗೆ.